ಯಾವುದೇ ನೀವು ಹೇಳಿಕೆ ಕೊಟ್ಟರು ಈ ದೇಶದ ಜನ ಎಲ್ಲರೂ ಎಚ್ಚೆತ್ಕೊಂಡಾರ. ನೀವೇನಾದರೂ ಈ ದೇಶ ಒಡೆಯುವುದು ಹಾಗೂ ಈ ದೇಶದ ಒಂದು ಮಹಿಳೆಗೆ ಅಗೌರವ ತೋರಿಸುವಂತ ಒಂದು ಇದೇ ರೀತಿ ಮುಂದಿನ ದಿನಮಾನದಲ್ಲಿ ನಡೆದ್ರೆ ನಮ್ಮ ದೇಶ ಯಾವುದೇ ರೀತಿ ಸುಮ್ಕುತ್ತಿಲ್ಲ. ಒಂದು ಹೆಣ್ಣು ಯಾವಾಗಲೂ ಸೌಮ್ಯವಾಗಿರ್ತಾಳ, ತಾಯಿ ಸ್ವರೂಪಿ ಅಂತ ಹೇಳಿ ಎಲ್ಲರೂ ಪೂಜನೆ ಮಾಡ್ತಾರೆ ನಮ್ಮ ದೇಶ. ಆ ತಾಯಿ ಪೂಜೆ ಮಾಡುವಂಥ ದೇಶಕ್ಕೆ, ಆ ಒಂದು ಮಹಿಳೆಗೆ, ನಮ್ಮ ಇಡೀ ದೇಶಕ್ಕೆ ನಾವು ಭಾರತ ಮಾತಾ ಅಂತ ಕರಿತೇವೆ. ಆ ಭಾರತ ಮಾತೆ ಒಂದು ದೇಶದ ಹೆಣ್ಮಗಳಿಗೆ ಏಕವಚನದಲ್ಲಿ ಒಂದು ಸಿದ್ದರಾಮಯ್ಯನವರಾಗಲಿ, ಒಂದು ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ಲೀಡರ್ಗಳಾಗಲಿ ಈ ರೀತಿ ಹೇಳಿಕೆ ಕೊಡೋದ್ರಿಂದ ಬಹಳ ಮುಜುಗರಕ್ಕೀಡಾಗತ್ತದ. ಅದಕ್ಕೆ ದಯಮಾಡಿ ನೀವು ಏನು ಈ ಹುನ್ನಾರ ಮಾಡತ್ತಿಲ್ಲ, ರಾಜ್ಯ ಒಂದು ಆಳಬೇಕು, ದೇಶ ಒಂದು ಒಡಿಬೇಕು, ಯಾವುದೇ ರೀತಿ ಆಗಲಿ ಹಿಂದೂಗಳನ್ನು ಒಗ್ಗೂಡಿಸಬಾರ್ದು. ನೀವು ಎಷ್ಟು ಒಗ್ಗೂಡಿಸಬಾರ್ದು ಅಂದ್ರೆ ನೀವು ಹೆಚ್ಚಿಗೆ ಇಡೀ ದೇಶಾದ್ಯಂತ ಇನ್ನೂ ಒಗ್ಗಟ್ಟಿಗೆ ನೀವು ಏನು ಹೇಳಿಕೆ ಕೊಡ್ತೀರಿ ಇನ್ನೂ ಒಗ್ಗಟ್ಟಾಗ್ತದೆ. ನಿಮ್ಗೆ ಯಾವುದೂ ಬೇಳೆ ಬೇಯುದಿಲ್ಲ. ಮುಂದಿನ ದಿನ ಇನ್ನೂ ಹೆಚ್ಚಿಗೆ ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾನೊಂದು ಮಾತಿಗೆ ವಿರಾಮ ಹೇಳ್ತೀನಿ. ಧನ್ಯವಾದ.
ಮುಖ್ಯಮಂತ್ರಿ ಆಗಿರೋದನ್ನೇ ಹಿಂದೂ ವಿರೋಧಿ ಅನ್ನೋ ಕಾರಣಕ್ಕೆ ಗೊತ್ತಿರಲಿ, ಅವ್ರೇನು ಅಭಿವೃದ್ಧಿ ಚಿಂತಕನೂ ಅಲ್ಲ, ಯಾವ ಅಹಿಂದ ವರ್ಗದ ನಾಯಕನೂ ಅಲ್ಲ. ಆ ಮನುಷ್ಯ ಹಿಂದೂಗಳನ್ನ ವಿರೋಧ ಮಾಡ್ತಾನ ಮತ್ತು ಬೇರೆ ಬೇರೆ ಸಮುದಾಯಗಳನ್ನು ಓಲೈಸುವಂತ ಕೆಲಸ ಮಾಡ್ತಾನೆ ಅನ್ನೋ ಒಂದೇ ಒಂದು ಕಾರಣದಿಂದ ಮುಖ್ಯಮಂತ್ರಿ ಆದವರು. ಅಭಿವೃದ್ಧಿ ಚಿಂತನೆ ಇಲ್ಲದೆ ಇದ್ದಂತ ಈ ವ್ಯಕ್ತಿ ರಾಷ್ಟ್ರಪತಿಯವರಿಗೆ ಇವರು ಕ್ಷಮೆ ಕೇಳಬೇಕು ಮತ್ತು ಮುಖ್ಯಮಂತ್ರಿ ಸ್ಥಾನದಿಂದ ರಾಜೀನಾಮೆ ಕೊಡಬೇಕು. ನೈತಿಕತೆ ಇದ್ರ ಇವ್ರು ಯಾರು ಮುಖ್ಯಮಂತ್ರಿ ಸ್ಥಾನದಿಂದ ರಾಜೀನಾಮೆ ಕೊಡಿಸ್ಬೇಕಂದ್ರೆ ಇವತ್ತು ಏನು ರಾಷ್ಟ್ರದ ಬಗ್ಗೆ ಭಾಷಣ ಮಾಡ್ತಕ್ಕಂಥ ಗಾಂಧಿ ಕುಟುಂಬ, ಕುಟುಂಬದ ರಾಜಕಾರಣ ಮಾಡ್ತಕ್ಕಂಥ ಗಾಂಧಿ ಕುಟುಂಬ ಅವರಿಗೆ ರಾಜೀನಾಮೆ ಕೊಡಿಸಿ ಇವತ್ತು ಅಲ್ಲಿ ಇರ್ತಕ್ಕಂಥ ಸೂಕ್ತ ವ್ಯಕ್ತಿಗಳನ್ನ ತಂದು ಕೊಡಿಸಿದ್ರೆ ಅವರು ನಿಜವಾಗ್ಲೂ ಪ್ರಜಾಪ್ರಭುತ್ವಕ್ಕೆ ಗೌರವ ಕೊಟ್ಟಂಗೆ ಆಗ್ತದ. ಇನ್ನ ಹೊಲಸುಬಾಯಿಯ ಈ ಗುಂಡಾ ಡಿಕೆ ಸುರೇಶ್ ಏನಿದ್ದಾರೆ, ಅವರಿಬ್ರು ತುಕಡೆ ಗ್ಯಾಂಗ್. ಕರ್ನಾಟಕದ ತುಕಡೆ ಗ್ಯಾಂಗಿನ ಲೀಡರ್ ಯಾರಪ್ಪ ಇದ್ರೆ ಅದು ಡಿಕೆ ಸುರೇಶ್. ಅವ್ರು ಹೆಂಗ್ ಬೆಳೆದ್ರು, ಏನ್ ಬೆಳೆದ್ರು, ಅಣ್ಣ ತಮ್ಮರ ಕತಿ ಇಡೀ ರಾಷ್ಟ್ರಕ್ಕೆ ಗೊತ್ತೈತಿ, ರಾಜ್ಯಕ್ಕೆ ಗೊತ್ತೈತಿ. ಅಂತ ಪರಮನೀಚರು ಇವತ್ತು ನಮ್ಮ ರಾಷ್ಟ್ರವನ್ನು ಒಡೆಯುವಂತ ಕೆಲಸ. ನಾವು ಒಂದ್ ಕಡೆ ಅಖಂಡ ಭಾರತದ ಸಂಕಲ್ಪವನ್ನು ಇಟ್ಕೊಂಡು ಇವತ್ತು ರಾಷ್ಟ್ರವ್ಯಾಪಿ ಭಾರತವನ್ನು ಒಗ್ಗೂಡುವಂತ ಕೆಲಸ ಮಾಡುವಾಗ ಈ ಲಜ್ಜೆಗೆಟ್ಟ ಕಾಂಗ್ರೆಸ್ ನಾಯಕರು ಈ ರಾಷ್ಟ್ರವನ್ನು ಒಡೆಯುವಂತ ಒಂದು ಹೇಳಿಕೆಗಳನ್ನು ಕೊಡ್ತಾರೆ. ಹಾಗಾಗಿ ಇವತ್ತು ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ರಾಷ್ಟ್ರವ್ಯಾಪಿ ಈ ಬಾರಿ 400ಕ್ಕೂ ಅಧಿಕ ಸೀಟ್ಗಳು ಬರ್ತಾವಂತ ಗೊತ್ತಾಗಿ ಇಂತೆಲ್ಲ ಹೊಲಸು ಕೆಲಸಕ್ಕೆ ಇವರು ಕೈ ಹಾಕಿದ್ದಾರೆ. ಮುಂದಿನ ದಿನಗಳಲ್ಲಿ ಇವತ್ತು ಪ್ರಜೆಗಳು ಇವರಿಗೆ ಬುದ್ಧಿಯನ್ನು ಕಲಿಸ್ತಾರ ಅಂತ ಹೇಳ್ತಾ ಈ ನಮ್ಮ ಹೋರಾಟಕ್ಕೆ ನಾವು ಗೌರವಯುತ ಪೊಲೀಸ್ ಇಲಾಖೆಯಲ್ಲಿ ಮನವಿ ಐತಿ, ನಮ್ಮ ಕೂಗು ಕಾಂಗ್ರೆಸ್ ಕಚೇರಿಗೆ ತಲುಪಬೇಕು ಅದು. ಹಾಗಾಗಿ ನಮಗ ಅವ್ರ ಕಾಂಗ್ರೆಸ್ ಕಚೇರಿಯ ಮುಂದೆ ನಮ್ಗೆ ಧರಣಿ ಮಾಡ್ಲಿಕ್ಕೆ ಅವಕಾಶ ಕೊಡಬೇಕು. ನಾವಂತೂ ಕಾಂಗ್ರೆಸ್ ಕಚೇರಿಗೆ ಹೋಗ್ಲೇಬೇಕಂತ ನಿಶ್ಚಯ ಮಾಡಿ ಬಂದಿದ್ದೀವಿ. ನಾವು ಶಾಂತಿಯುತವಾಗಿ ಮಾಡ್ತೀವಿ ಮತ್ತೆ ಏನೇ ಮಾಡಿದ್ರು ಹೇಳೇ ಮಾಡ್ತೀವಿ, ಅದ್ರಾಗೇನು ಪ್ರಶ್ನೆ ಇಲ್ಲ. ದಯಮಾಡಿ ಎಲ್ಲರ ಮೇಲೆ ನಮ್ಗೆ ಗೌರವ ಐತಿ, ನಮಗೊಂದು ಅವಕಾಶ ಮಾಡಿಕೊಡ್ಬೇಕು. ಇದು ಏನಂತಂದ್ರೆ ಸಾಂಕೇತಿಕವಾಗಿ ನಾವು ಹೋಗ್ತೀವಿ ಆ ಬ್ಯಾರಿಕೇಡ್ ತನಕ, ನಮ್ಮ ವಿಚಾರಗಳು ಅಲ್ಲಿ ತಲುಪಿಸ್ಬೇಕನ್ನೋ ವಿಚಾರ ಅದಾವ. ದಯಮಾಡಿ ತಾವು ಸಹಕರಿಸ್ಬೇಕಂತ ಕೇಳ್ತಾ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.